ಬಿಜೆಪಿ ಹಿಂದುಳಿದ ಸಮುದಾಯಗಳ ನಾಯಕರುಗಳ ಸಭೆ. ಹಿಂದುಳಿದ ವರ್ಗಗಳಿಗೆ ಕ್ರಿಶ್ಚಿಯನ್ ಹೆಸರನ್ನು ಸೇರಿಸಿ, ಮತಾಂತರಗೊಂಡವರಿಗೆ ಕ್ರಿಶ್ಚಿಯನ್ ಹೆಸರನ್ನು ಸೇರಿಸಿ ಪ್ರತ್ಯೇಕ ಕಾಲಂ ಮಾಡಿದ್ದಕ್ಕೆ ಆಕ್ರೋಶ ಇದು. ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸಂಸದ ಯದುವೀರ್ ಒಡೆಯರ್, ಶಾಸಕರುಗಳಾದ ಸುನೀಲ್ ಕುಮಾರ್, ರವಿಕುಮಾರ್, ಮತ್ತೊಬ್ಬ ಸಂಸದರು P.C. Mohan ಸೇರಿದಂತೆ ಅನೇಕ ಹಿರಿಯ ನಾಯಕರುಗಳಿದ್ರು ಸಭೆಯಲ್ಲಿ. ಕೇಳಿಸ್ಕೊಳ್ಳಿ ಯಾರ್ಯಾರು ಏನೇನಂದ್ರು ಅಂತ.
ನಲವತ್ತ ಏಳು ಹಿಂದೂ ಉಪಜಾತಿಗಳನ್ನು ಕುರುಬ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಬಿಲ್ಲವ ಕ್ರಿಶ್ಚಿಯನ್, ಆದಿದ್ರಾವಿಡ ಕ್ರಿಶ್ಚಿಯನ್, ಗೌಡ ಕ್ರಿಶ್ಚಿಯನ್, Lingayat Christian ಅಂತೇಳಿ ಸೇರಿಸಿರುವುದಕ್ಕೆ ಸಭೆಯಲ್ಲಿ ಇವತ್ತು ತೀವ್ರ ವ್ಯಕ್ತ ಆಗಿದೆ. ಇದು ಇದನ್ನು ಆಯೋಗ ತಕ್ಷಣ ಕೈ ಬಿಡಬೇಕು. ಸರ್ಕಾರವೇ ಅಧಿಕೃತವಾಗಿ ಮತಾಂತರಕ್ಕೆ ಬೇಕಾದಂಥ ಪ್ರೇರಣೆಯನ್ನು ಕೊಡುತ್ತೆ. ಮತಾಂತರವನ್ನು ಮಾಡಿದರೆ ಸರ್ಕಾರಿ ಸೌಲಭ್ಯಗಳು ಸಿಗುತ್ತೆ ಎನ್ನುವಂಥ ಪರೋಕ್ಷವಾದಂಥ ಸಂದೇಶವೂ ಕೂಡ ಇದರ ಹಿಂದೆ ಇದೆ ಅನ್ನುವಂಥದ್ದು ಇವತ್ತು ಸಭೆಯಲ್ಲಿ ವ್ಯಕ್ತ ಆಗಿದೆ. ಯಾವುದೇ ಕಾರಣಕ್ಕೆ ಈ ಉಪಜಾತಿಗಳನ್ನು ಇಟ್ಟುಕೊಂಡು ಈ ಸಮೀಕ್ಷೆಯನ್ನು ಮಾಡಲೇಬಾರದು ಅನ್ನುವಂಥದ್ದು ಇವತ್ತು ನಮ್ಮ ಆಗ್ರಹ ಇದೆ. ಈ ವಿಷಯವನ್ನು ಇಟ್ಟುಕೊಂಡು ಯಾವುದೇ ಗೆಜೆಟ್ ನೋಟಿಫಿಕೇಶನ್ ಇಲ್ಲದೆ, ಯಾವುದೇ ಜಾತಿ ಪಟ್ಟಿಯಲ್ಲಿ ಇಲ್ಲದೆ ಇರುವಂಥ, ಸರ್ಕಾರದ ಅಧಿಕೃತ ಮಾನ್ಯತೆ ಇಲ್ಲದೆ ಇರುವಂಥ ಈ ಜಾತಿ ಪಟ್ಟಿಯನ್ನು ಆಯೋಗ ತೆಗೆದುಕೊಂಡು ಬಂದಿರುವಂಥದ್ದು ಸರಿಯಲ್ಲ. ನೀವು ನಿರ್ದೇಶನವನ್ನು ಕೊಡಬೇಕು ಅಂತೇಳಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿ ರಾಜ್ಯಪಾಲರು ಇದಕ್ಕೆ ಮಧ್ಯಪ್ರವೇಶವನ್ನು ಮಾಡಬೇಕು ಅಂತೇಳಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಈ ಸಭೆಯಲ್ಲಿ ವ್ಯಕ್ತ.
ಇದರಲ್ಲಿ ಸಾವಿರದ ನಾನ್ನೂರು ಜಾತಿ ಮತ್ತು ಉಪಜಾತಿಗಳನ್ನು ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀರಿ. ಹಾಕಿ ಅದರಲ್ಲಿ ನಲವತ್ತ ಆರು ಕಮ್ಯುನಿಟಿಗಳನ್ನು ದೇವಾಂಗ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಈ ತರಹ ಬಲಿಜ ಕ್ರಿಶ್ಚಿಯನ್ನು ಅಂತ ಹೇಳಿ ನೀವು ಮಾಡಿದ್ದೀರಿ. ಈ ಒಂದು ಕಾಲಮನ್ನು ಕೂಡ ಮಾಡಿದ್ದೀರಿ. ನಾವಿವತ್ತು ಸುಪ್ರೀಂ ಕೋರ್ಟ್ ಕೂಡ ಹೇಳಿರೋದೇನಂತ ಹೇಳಿದ್ರೆ, ಯಾರು ಕನ್ವರ್ಟ್ ಆದರೂ ಕೂಡ ಕನ್ವರ್ಟ್ ಆದಂತಹ ಜಾತಿ ನೀಡಬೇಕು. ನೀವ್ಯಾಕೆ ಹೊಸದಾಗಿ ತೊಗೊಂಡು ಬಂದು ಒಂದು ಹಿಂದೂ ಮತ್ತು ಒಂದು ಕ್ರಿಶ್ಚಿಯನ್ ಹೆಸರನ್ನ ಜಾತಿಯನ್ನು ಇಟ್ಟು ಇಡ್ತಾ ಇದ್ದೀರಾ. ಇದೇನು ನೀವೇನ ನಿಮಗೇನೋ ನೀವು ಕನ್ವರ್ಟ್ ಮಾಡುವಂತಹ ಏನನ್ನ ಕಾಂಟ್ರಾಕ್ಟರ್ಗಳಾಗ್ಬಿಟ್ಟಿದ್ದೀರಾ ಏನು ಅಂತ ಈ ಸರ್ಕಾರದವ್ರನ್ನ ನಾನು ಕೇಳಲಿಕ್ಕೆ ಕೂಡ ಇಚ್ಛೆ ಪಡ್ತೀನಿ. ಇವತ್ತು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಕೂಡ ಇದೇನೋ ತರಾತುರಿಯಲ್ಲಿ ಹದಿನೈದು ದಿವಸದಲ್ಲಿ ಇದೊಂದು ನಾನ್ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಮಾಡ್ತೀನಿ ಅಂತ ಹೇಳ್ತಾ ಇರೋದು ನಮಗೆ ಇದು ವೈಜ್ಞಾನಿಕ ಅನ್ನಿಸ್ತಾ ಇಲ್ಲ. ಇದು ಖಂಡಿತವಾಗ್ಲೂ ಕೂಡ ಈ ಎಲ್ಲರನ್ನೂ ಕೂಡ ಕರೆಸಿ ಒಂದು ಚರ್ಚೆ ಮಾಡಿ ಈ ನಲವತ್ತಾರು ಕಮ್ಯುನಿಟಿಗಳದ್ದು ಏನು ಇವತ್ತು ಮಾಡಿದಿರೋ ಈ ರಿಪೋರ್ಟು ಇದನ್ನು ಕೈ ಬಿಡಬೇಕಾಗುತ್ತೆ. ಮುಂದಕ್ಕೂ ಕೂಡ ಇಪ್ಪತ್ತೆರಡನೇ ತಾರೀಕನ್ನು ಕೂಡ ನೀವು ಮುಂದೆ ಹಾಕಿ ನಾನು ಆಗ್ರಹ ಮಾಡ್ತೀನಿ. ಜೊತೆಗೆ ನಾವು ಗವರ್ನರ್ ಅವರು ಕೂಡ ಈ ರಿಪೋರ್ಟನ್ನು ಕೂಡ ನಾವು ಖಂಡಿತವಾಗ್ಲೂ ಕೊಡ್ತೀವಿ.
ದುಂಡು ಮೇಜಿನ ಸಭೆಯ ನಂತರ ರಾಜ್ಯಪಾಲರಿಗೆ ನಮ್ಮ ಕೆಲವು ನಿರ್ಣಯ ಬಗ್ಗೆ ಹಾಗೂ ನಮ್ಮ ನಿಲುವು ಬಗ್ಗೆ ಅವ್ರಿಗೆ ಪತ್ರಿಕೆ ಮೂಲಕ ನಾವು ನೀಡಿದ್ದೀವಿ. ನಮ್ಮ ಆಕ್ಷೇಪ ಏನು ವ್ಯಕ್ತಪಡಿಸಿದ್ವಿ, ಅದ್ರ ಬಗ್ಗೆನೂ ಕೂಡ ಒಂದು ಚರ್ಚೆ ಮಾಡಿದ್ದೀವಿ. ಈ ಜಾತಿ ಸಮೀಕ್ಷಾ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಏನು ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈ ಸರ್ಕಾರ, ಅದು ಅತಿ ಅವೈಜ್ಞಾನಿಕ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಿರ್ದಿಷ್ಟವಾಗಿ ಈ ಕ್ರಿಶ್ಚಿಯನ್ ಸಬ್ಕಾಸ್ಟ್ಗಳ ಒಂದು ಆರ್ಟಿಫಿಷಿಯಲ್ ಆಗಿ ಸೇರಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ನಲವತ್ತಾರು ನಲವತ್ತೇಳು ಒಂದು ಸಬ್ಕಾಸ್ಟ್ಗಳನ್ನು ಸೇರಿಸಿರೋದು ಬರೀ ಈ ಪಟ್ಟಿಯಲ್ಲಿ ಅಧಿಕೃತವಾದಂಥ ಹಿಂದೆ ಇರುವಂಥದ್ದು ಯಾವುದೇ ಪಟ್ಟಿಯಲ್ಲಿ ಇಲ್ಲ. ಅದು ಅದು ಮತಾಂತರಕ್ಕೆ ಒಂದು ಅವಕಾಶ ಕೊಡುವಂಥದ್ದು ದೃಷ್ಟಿಯಲ್ಲಿ ಸಹ ಅದು ಮಾಡ್ತಾ ಇದ್ದಾರೆ ಅಂತ ನಮ್ಮ ಭಾವನೆ. ಅದು ನಿಲ್ಲಿಸಬೇಕಾಗಿದೆ. ವೈಜ್ಞಾನಿಕ ರೀತಿಯಲ್ಲಿ ಅವರು ಸಮೀಕ್ಷೆಯನ್ನು ನಡೆಸಲಿ ಮತ್ತು ಆ ತರಾತುರಿಯಿಂದ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ದಸರಾ ಸಮಯದಲ್ಲಿ ಆಚರಣೆ ನಡೀತಾ ಇದೆ, ಏನೇನೋ ನಡೀತಾ ಇದೆ ರಾಜ್ಯದಲ್ಲಿ, ಅದಕ್ಕೆ ಗಮನವನ್ನು ಕೊಡಲಿ. ಜೊತೆಗೆ ಇಲ್ಲಿ ನಮ್ಮ ಈ ಸಮೀಕ್ಷೆಯನ್ನು ಒಂದು ಒಳ್ಳೆ ರೀತಿಯಲ್ಲಿ ಅತ್ಯಂತ ಒಂದು ತಾಳ್ಮೆಯಿಂದ ಬೇಕಾಗಿರುವಂಥದ್ದು ಏನೇನು ವ್ಯವಸ್ಥೆ ಇದೆ ಅದನ್ನ ಮಾಡ್ಕೊಂಡು ಮಾಡಲಿ.
ಮತ್ತೊಮ್ಮೆ ನಮ್ಮ B J P beat reporter Ravi Shivaram ನೇರ ಸಂಪರ್ಕದಲ್ಲಿದ್ದಾರೆ. ರವಿ, ಹಿಂದುಳಿದ ವರ್ಗಗಳ ಬಿಜೆಪಿ ಹಿಂದುಳಿದ ವರ್ಗಗಳ ನಾಯಕರ ಸಭೆ ಅಂತಂದ್ರೆ ಇಲ್ಲಿ ಭಾಸ್ಕರ್ ರಾವ್ ಅವರೆಲ್ಲ ಇದ್ದಾರೆ.
ಇಲ್ಲ ಅಜಿತ್, ಅಂದರೆ ಎಲ್ಲ ಕ್ಷೇತ್ರದ ಪ್ರಮುಖರನ್ನು ಕೂಡ ಕರೆಯುವಂಥ ನಿರ್ಣಯವನ್ನು ಕೊನೆ ಮಾಡಿದರು. ಹಾಗಾಗಿ ಅವರೆಲ್ಲರೂ ಬಂದಿದ್ದಾರೆ.
ಓಕೆ ಓಕೆ
ಆದರೆ ಪ್ರಮುಖವಾಗಿ ಹಿಂದುಳಿದ ವರ್ಗದ ನಾಯಕರುಗಳೇ ಇದರಲ್ಲಿ ಜಾಸ್ತಿ ಆಗಿದ್ದರು. ಯದುವೀರ್ ಅವರಿರ್ಬೋದು, ಸುನೀಲ್ ಕುಮಾರ್ ಅವರಿರ್ಬೋದು, ಅದೇ ರೀತಿ ಮಾಜಿ ಪೊಲೀಸ್ ಅಧಿಕಾರಿಯಾಗಿರುವಂಥ ಅಶೋಕ್ ಕುಮಾರ್ ಅವರಿರ್ಬೋದು, ಇವರೆಲ್ಲರೂ ಕೂಡ ಅಜಿತ್ ಬಂದಿದ್ದರು.
ಹ್ಮ್ ಹ್ಮ್
ಆದರೆ ಈ ಅಜಿತ್ ಇದು ಒ ಬಿ ಸಿ ಸಮುದಾಯದ ಅಥವಾ ಈ ಬೇರೆ ಬೇರೆ ಸಮುದಾಯಗಳ ಹೆಸರು.
ಅಲ್ಲ, ಈಗ ಸಿ ಎಂ ಎ ಕ್ಲಾರಿಟಿ ಕೊಟ್ಟಾಗಿದೆಯಲ್ವಾ ಈ ವಿಷಯದಲ್ಲಿ? ಮುಖ್ಯಮಂತ್ರಿಗಳೇ ಹೇಳಿದ್ರು ನೀವು ಯಾವ ಕನ್ವರ್ಟ್ ಆಗಿದ್ರೆ ಆ ಜ ಆ ಧರ್ಮದ ಜೊತೆ ಗುರುತಿಸ್ಕೊಳ್ಳಿ, ಮೂಲ ಇಟ್ಕೊಂಡೆ ಅದನ್ನ ಆ ಥರದ್ದೆಲ್ಲ ಇಲ್ಲ ಅಂತ ಹೇಳಿದಾರಪ್ಪ ಮುಖ್ಯಮಂತ್ರಿಗಳೇ.
ಹೌದು
ಅಲ್ಲಿಗೆ ಕ್ಲೋಸ್ಡ್ ಚಾಪ್ಟರ್ ನನ್ನ ಪ್ರಕಾರ ಇದು.
ಎಕ್ಸಾಕ್ಟ್ಲಿ ಅಜಿತ್, ನಾನು ಅದೇ ಅದನ್ನೇ ಅಲ್ಲಿಂದನೇ ಪ್ರಸ್ತಾಪ ನೀವು ಹೇಳಿದ್ ಕರೆಕ್ಟ್ ಅಜಿತ್. ಆದರೆ ಅವು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ, ಮೊನ್ನೆ ಅಷ್ಟೇ ಹೇಳಿದ್ದಾರೆ.
ಹ್ಞೂ
ಆದರೆ ಅಜಿತ್, ಆಯೋಗ ಬಿಡುಗಡೆ ಮಾಡಿರುವಂಥ ಕಾಲಮ್ನಲ್ಲಿ ಇನ್ನೂ ಕೂಡ ಆ ಹೆಸರುಗಳು ಇದೆ ಎನ್ನುವಂಥದ್ದು ಇವರ ಆರೋಪ. ನೀವು ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಎಲ್ಲ ಬಿ ಜೆ ಪಿ ನಾಯಕರುಗಳು ಸಭೆಯನ್ನು ಮಾಡ್ತಾ ಇರುವಂಥದ್ದು.
ಹ್ಞೂ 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 ಓಕೆ.
ಯಾಕೆಂದರೆ ಮುಖ್ಯಮಂತ್ರಿಗಳು ಹೇಳಿದ್ದು ಏನೋ ಸರಿ, ನೀವು ಯಾವ ಧರ್ಮ ಕನ್ವರ್ಟ್ ಆಗ್ತೀರೋ ಆ ಧರ್ಮವನ್ನೇ ನಾವು ಪರಿಗಣಿಸ್ತೀವಿ, ನಮ್ಮ ಜಾತಿಯನ್ನು ಪರಿಗಣಿಸೋದಿಲ್ಲ ಅಂತ.
ಹ್ಞೂ
ಆದರೆ ಅಜಿತ್, ಆ ಕಾಲಮ್ನಲ್ಲಿ ನೀವು ಒಕ್ಕಲಿಗ ಲಿಂಗಾಯತು, ಕುರುಬ ಕುರುಬ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಅಜಿತ್ ಇದನ್ನು ಬಹುಶಃ ನಾವು ಯಾರೂ ಕೇಳಿರಲಿಲ್ಲ, ನಿಮಗೂ ನೀವು ಅಬ್ಸರ್ವ್ ಮಾಡ್ದಂಗೆ ನಮಗೂ ಕೂಡ ಗೊತ್ತಿಲ್ಲ ಇದು. ಇದನ್ನು ಎಕ್ಸ್ಪರ್ಟ್ಗಳ ವಿಶ್ಲೇಷಣೆ ಮಾಡಬಹುದು. ಆದರೆ ಇದ್ರ ಬಗ್ಗೆ ತೀವ್ರವಾದ ಆಕ್ರೋಶ ಮತ್ತು ಇದು ಯಾಕೆ ಅಜಿತ್ ಜಾಸ್ತಿ ಚರ್ಚೆ ಆಗ್ತಾ ಇದೆ ಅಂದರೆ,
ಅಲ್ಲ, ನೀವು ಕೇಳಿರ್ಲಿಕ್ಕಿಲ್ಲ, ಬಟ್ ನಾನು ಚರ್ಚ್ಗಳನ್ನೇ ನೋಡಿದ್ದೀನಿ. Lingayat Christian church, Vokkaliga Christian church ಅಂತ ಬೋರ್ಡ್ ಹಾಕೊಂಡು ಚರ್ಚ್ಗಳು ನಡೀತಾ ಇದ್ದಾವೆ.
ಇತ್ತೀಚೆಗೆ ಅಜಿತ್ ಅದು ಶುರುವಾಗಿದೆ ಕರೆಕ್ಟ್. ಆದರೆ ಒಂದು ಸರ್ಕಾರ ಮಟ್ಟದಲ್ಲಿ ನಾನು ಹೇಳ್ತಾ ಇರೋದು ಅಜಿತ್, ಸರ್ಕಾರ ಮಟ್ಟದಲ್ಲಿ ಈ ರೀತಿಯ ಕಾಲಮ್ಗಳನ್ನು ಬಹುಶಃ ತಂದಿರೋದಿದೆ ಮೊದಲಿರಬೇಕು ಆ ರೀತಿ.
ಎಸ್. ಹ್ಞೂ ಹ್ಞೂ ಹ್ಞೂ
ಹೌದು, ನೀವು ಹೇಳ್ದಂಗೆ ಲಿಂಗಾಯತ ಕ್ರಿಶ್ಚಿಯನ್ ಅಂತೇಳಿ ಬೋರ್ಡ್ ಹಾಕ್ಕೊಂಡು ಮಾಡುವಂಥ ಚರ್ಚೆಗಳನ್ನು ನೋಡಿದ್ದೀವಿ. ಜೊತೆಗೆ ಕೃಷ್ಣನ ಹಾಡುಗಳ ರೂಪದಲ್ಲಿಯೇ ಕಾಪಿಯನ್ನು ಮಾಡಿ ಹಾಡು ಭಜನೆಯನ್ನು ಮಾಡುವಂಥದ್ದನ್ನು ಕೂಡ ಗಮನಿಸ್ತೇವೆ. ಹಾಗಾಗಿ ಅದೆಲ್ಲವೂ ಕೂಡ ಅನ್ಅಫಿಷಿಯಲಿ ಆಗಿದ್ದಾವೆ. ಬಟ್ ಸರ್ಕಾರ ಮಟ್ಟದಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿಯ ಕಾಲಮ್ಗಳಿರೋದ್ರ ಬಗ್ಗೆ ತೀವ್ರವಾದ ಆಕ್ಷೇಪಗಳು ವ್ಯಕ್ತ ಆಗ್ತಾ ಇದೆ.
ಎಸ್.
ಅಜಿತ್, ಇದು ಯಾಕೆ ಹೈಪ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡ್ತಾ ಇರುವ ಸಂದರ್ಭದಲ್ಲಿ ಹೇಳಿದರು, ಮತಾಂತರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಸಮುದಾಯದಲ್ಲಿ ಅಸಮಾನತೆ ಇದೆ, ಆ ಕಾರಣಕ್ಕೋಸ್ಕರ ಸಮ ಒಂದು ಮತಾಂತರ ಆಗ್ತಾ ಇದೆ ಅಂತ. ಅದನ್ನು ಬಿಜೆಪಿಗೆ ಎಷ್ಟು ಟೀಕೆಯನ್ನು ಮಾಡಬೇಕು ಅಷ್ಟು ಟೀಕೆಯನ್ನು ಮಾಡಿದರು.
ಹ್ಞೂ ಹ್ಞೂ
ಅದಕ್ಕೆ ಪೂರಕವಾಗಿ ಈಗ ನೋಡಿ ಅಜಿತ್, ಈ ಜಾತಿ ಸಮೀಕ್ಷೆ ಅಥವಾ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯ ಸಂದರ್ಭದಲ್ಲಿ ನೀವೊಂದು ಕಾಲಮನ್ನೇ ಸಪ್ರೇಟಾಗಿ ಕೊಟ್ಟಾಗ ಅಜಿತ್, ಆ ರೀತಿಯ ಆರೋಪವನ್ನು ಮತ್ತಷ್ಟು ಗಟ್ಟಿಯಾಗಿ ಮಾಡೋದಕ್ಕೆ ಇದು ಒಂದು ರೀತಿಯಲ್ಲಿ ಸಾಕ್ಷಿಯಾಗಿ ಸಿಕ್ಕದಂತಾಗಿದೆ ಬಿಜೆಪಿಗರಿಗೆ.
ಎಸ್.
ಇದು ಎಷ್ಟರ ಮಟ್ಟಿಗೆ ಅವರು ಮಾಡ್ತಾರೆ, ಇದನ್ನು ಹೇಗೆ ಕಾರ್ಯರೂಪಕ್ಕೆ ತರ್ತಾರೆ ಅನ್ನುವಂಥದ್ರ ಬಗ್ಗೆ ಯಾವುದೂ ಅಜಿತ್ ಸ್ಪಷ್ಟತೆ ಇಲ್ಲ. ಆದರೆ ಆ ಕಾಲಮು ಮತ್ತು ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಏನಿದೆ ಅಜಿತ್, ಅದಕ್ಕೆ ಒಂದು ರಾಜಕೀಯವಾಗಿ ಈ ವಿಚಾರವನ್ನು ತೆಗೆದುಕೊಂಡು ಹೋಗೋದಕ್ಕೆ ಬಿಜೆಪಿಗರಿಗೆ ಬಹಳ ದೊಡ್ಡ ವಿಚಾರ ಇದು. ನೋಡಿ, ಮುಖ್ಯಮಂತ್ರಿಗಳು ಒಂದು ಕಡೆ ಲಿಂಗಾಯತ ವೀರಶೈವ ಧರ್ಮವನ್ನೇ ಹೊಸದಾಗಿ ಸೃಷ್ಟಿ ಮಾಡ್ತಾ ಇದ್ದಾರೆ, ಅಲ್ಲಿ ಒಂದು ಕಡೆ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರೆ ಇಲ್ಲಿ ಕ್ರೈ ಕ್ರೈಸ್ತರ ಜೊತೆ ಏನು ಅತಿ ಹೆಚ್ಚಾಗಿ ಅಜಿತ್ ಇದು ಚರ್ಚೆ ಆಗ್ತಿರುವ ವಿಷಯ ಸಾಮಾಜಿಕವಾಗಿ. ಅತಿ ಹೆಚ್ಚು ಯಾರಾದರೂ ಮತಾಂತರಗೊಂಡ್ರೆ ಹಿಂದೂ ಧರ್ಮದಿಂದ ಅದು ಕ್ರೈಸ್ತ ಧರ್ಮಕ್ಕೆ ಆಗ್ತಾ ಇದ್ದಾರೆ, ಅವ್ರು ಗೊತ್ತಿಲ್ಲದೇ ಸೈಲೆಂಟಾಗಿ ಅದನ್ನು ಮತಾಂತರ ಮಾಡ್ತಾರೆ ಅನ್ನೋ ಆರೋಪಗಳು ಸಾಮಾಜಿಕವಾಗಿ ಸಮಾಜದಲ್ಲಿ ಇದ್ದಾವೆ. ಈ ಸಂದರ್ಭದಲ್ಲಿ ಈ ಸರ್ಕಾರ ಒಂದು ಈ ರೀತಿ ಒಂದು ಎಕ್ಸ್ಟ್ರಾ ಕಾಲಮನ್ನು ಕೊಟ್ಟು ಹಿಂದೂ ಆ ಕುರುಬ ಕ್ರಿಶ್ಚಿಯನ್ನು ಅಥವಾ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ನೀವು ಕೊಟ್ಟಾಗ ಅಜಿತ್ ಸಮಾಜದಲ್ಲಿ ಒಂದು ನರೇಟಿವನ್ನು ಸೆಟ್ ಮಾಡೋದಕ್ಕೆ ಅಥವಾ ಸರ್ಕಾರದ ಮೇಲೆ ತೀವ್ರವಾದ ವಾಗ್ದಾಳಿಯನ್ನು ಮಾಡೋದಕ್ಕೆ ಬಿಜೆಪಿಗೆ ಇದು ಬಹಳ ದೊಡ್ಡ ಅಸ್ತ್ರ. ಆ ಅಸ್ತ್ರವನ್ನು ಬಳಸ್ಕೊಂಡು ಬಿಜೆಪಿ ಇದನ್ನು ರಾಜಕೀಯವಾಗೂ ನೋಡ್ತಾ ಇದೆ ಮತ್ತು ಸಾಮಾಜಿಕವಾಗಿ ಮುಖ್ಯಮಂತ್ರಿಗಳು ಎಷ್ಟು ಓಲೈಕೆಯನ್ನು ಮಾಡ್ತಾ ಇದ್ದಾರೆ, ಅವರು ತನ್ನ ಸಾಮಾಜಿಕ ನಿಲುವನ್ನು ಮರೆತು ಕೇವಲ ತುಷ್ಟೀಕರಣ ಮಾಡ್ತಾ ಹೇಳುವಂಥ ರಾಜಕಾರಣವನ್ನು ಮಾಡೋದಕ್ಕೆ ಬಿಜೆಪಿಗರು ಇದನ್ನು ಬಹಳ ನೀಟಾಗಿ ಬಳಸ್ಕೊಂಡಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕಾಗಿ ಅಜಿತ್ ಇವತ್ತು ವಿಧಾನಸೌಧದಿಂದ ರಾಜಭವನ ತನಕ ಪಾದಯಾತ್ರೆಯನ್ನು ಮಾಡಿದ್ರು. ಸುನೀಲ್ ಕುಮಾರ್ ಅವರ ನೇತೃತ್ವ, ಯದುವೀರ್ ಅವರು ಇವರೆಲ್ಲರೂ ಕೂಡ ಭಾಗಿಯಾಗಿದ್ರು. ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟರು, ನೀವು ಇದಕ್ಕೆ ಸರ್ಕಾರಕ್ಕೆ ಸೂಚನೆಯನ್ನು ಕೊಡಬೇಕು, ಈ ರೀತಿ ಆಗ್ಕೂಡ್ದು ಅನ್ನುವಂಥ ಮಾತುಗಳನ್ನು ಹೇಳಿ ಬಂದಿದ್ದಾರೆ. ಮುಂದೆ ಇದು ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡಬೇಕಾಗಿದೆ. ಆದರೆ ಒಂದಂತೂ ಸತ್ಯ ಅಜಿತ್, ವೀರಶೈವ ಲಿಂಗಾಯತ ವಿಚಾರ ಹಿಂದೆ ನಾವು ಚರ್ಚೆ ಮಾಡಿದ್ವಿ, ಅದು ಎಷ್ಟರ ಮಟ್ಟಿಗೆ ಪೊಲಿಟಿಕಲಿ ಹೋಗುತ್ತೋ ಗೊತ್ತಿಲ್ಲ. ಆದರೆ ಈ ವಿಚಾರ ಅಜಿತ್ ಪ್ರಾಕ್ಟಿಕಲಿ ಸರ್ಕಾರ ಮಾಡದೇ ಇದ್ರೂ ಕೂಡ ಆ ಕಾಲಮನ್ನು ಸೇರಿಸಿರೋದ್ರಿಂದ ಇದನ್ನು ಮುಂದಿನ ಚುನಾವಣೆಯ ತನಕ, ಇದನ್ನು ನರೇಟಿವ್ ಸೆಟ್ ಮಾಡುವ ತನಕ ಮತ್ತು ಸಮಾಜದಲ್ಲಿ ವಿಚಾರ ಅಂತ ಚರ್ಚೆ ಮಾಡುವ ಹಂತಕ್ಕಂತೂ ಇದನ್ನು ಬಳಸ್ಕೊಂಡೇ ಬಳಸ್ಕೊಳ್ತಾ ಇರೋದ್ರಲ್ಲಿ ಯಾವುದೇ ಅನುಮಾನ ಬೇಡ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.